ವೀಕ್ಷಕರೇ, ಇದು ನೋಡ್ಲಿಕ್ಕೆ ಅಗರಬತ್ತಿ ಅಂಗಡಿ. ಇಲ್ಲಿ ಕೇಜಿ ಕೇಜಿ ಊದುಬತ್ತಿ ಮಾರಾಟ ಆಗ್ತಾ ಇತ್ತು. ಕೈಚೀಲದಲ್ಲಿ ಕೂಡ ಊದುಬತ್ತಿ ಮಾರಾಟ ಆಗ್ತಾ ಇತ್ತು. ಅಷ್ಟಕ್ಕೂ ಇವರ ಆಕರ್ಷಣೆ ಏನು, ಅದು ಇಲ್ಲಿ ಇಂಪಾರ್ಟೆಂಟ್ ವಿಷಯ. ಧಾರವಾಡ ಕೃಷಿ ಮೇಳಕ್ಕೆ ಆಗಮಿಸಿದಂತ ರೈತರೆಲ್ಲರೂ ಕೂಡ ಇಲ್ಲಿ ಅಗರಬತ್ತಿಯನ್ನ ಖರೀದಿ ಮಾಡ್ತಾ ಇದ್ರು. ಇಲ್ಲಿದೆ ನೋಡಿ ಇವರ ಮೊದಲ ಆಕರ್ಷಣೆಯ ವಿಷಯ. ಅತಿ ದೊಡ್ಡ ಅಗರಬತ್ತಿಯನ್ನ ಇಲ್ಲಿ ಹಚ್ಚಿ ಇಡಲಾಗಿತ್ತು. ರೈತರೆಲ್ಲರೂ ಕೂಡ ಇದರ ಪರಿಮಳವನ್ನ ನೋಡಿಯೇ ಅಲ್ಲಿ ಒಳಗೆ ಹೋಗ್ತಾ ಇದ್ರು. ಒಳಗಡೆ ಹೋದ ನಂತರ ನಮಗೂ ಆಶ್ಚರ್ಯ ಆಗಿದ್ದು, ಇಲ್ಲಿ ದೊಡ್ಡ ದೊಡ್ಡ ಪ್ಯಾಕ್ ಅಗರಬತ್ತಿ ಸೇಲ್ ಆಗ್ತಾ ಇತ್ತು.
ನೋಡ್ಲೆ ಮತ್ತೆ ಮತ್ತೆ ವಾಸನೆ ನೋಡಲೆ.
ನಮಗೇನು ಗೊತ್ತಾಗಲ್ಲ ಅದ್ರಾಗ.
ತಡಿಯಪ್ಪ, ನಾ ಯಾವಾಗ ಬೇಕು ಬೇಡ ನೀನು ತಗೊಂತೇನು?
ನೋಡ್ಲಿಕ್ಕೆ ಇದು ಸಣ್ಣ ವಿಚಾರ ವೀಕ್ಷಕರೇ, ಆದರೆ ಮಾರಾಟದ ಒಂದು ತಂತ್ರ ಇಲ್ಲಿ ಫಲ ನೀಡಿದ್ದು ಸುಳ್ಳಲ್ಲ.